ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಆಗಲಿ ಡಬ್ಬಿಂಗ್ ನಡೀತಿದೆ ಸೊ ಇಯರ್ ಎಂಡಲ್ಲಿ ಆ್ಯಕ್ಚುಲಿ ತುಂಬ ಗ್ಯಾಪ್ ಐತೆ ನನ್ನ ಸಿನಿಮಾ ಸೊ ಇಯರ್ ಎಂಡಲ್ಲಿ ಒಳ್ಳೆ ಸಿನಿಮಾಗಳು ಕರಾವಳಿ ಚೀತಾ ಮಾಫಿ ಮೂರು ಬರುತ್ತೆ ಸರ್ ಈಗ ಸ್ಟಾರ್ಗಳ ಸಿನಿಮಾಗಳು ಬರಬೇಕು ಅನ್ನೋ ಒಂದು ಬೇಡಿಕೆ ಯಾಕಂದರೆ ಸಿನಿಮಾಗಳ ಇಂಡಸ್ಟ್ರಿ ಇವಾಗಷ್ಟೇ ಎದ್ದೆಂಟಾ ಇದೆ ಎಲ್ಲರೂ ಬರ್ತಾ ಇದ್ದಾರೆ ಪ್ರೇಕ್ಷಕರು ಅದಕ್ಕೆ ಸ್ಟಾರ್ಗಳು ಸಪೋರ್ಟಿವಾಗಿ ನಿಲ್ಲಬೇಕು ವರ್ಷಕ್ಕೆ ಒಂದೆರಡು ಮೂರು ಸಿನಿಮಾ ಮಾಡುವಂಥ ಒಂದು ಒಪ್ಪಂದಕ್ಕೆ ನೀವು ಬರಬೇಕಾಗುತ್ತೆ ಏನು ಇಲ್ಲ ಖಂಡಿತವಾಗ್ಲೂ ಎಲ್ಲರೂ ವರ್ಷಕ್ಕೆ ನನಗೂ ಆಸೆನೇ ವರ್ಷಕ್ಕೆ ನಾಲ್ಕು ಸಿನಿಮಾ ಮಾಡಬೇಕು ಅಂತ ಅದನ್ನು ಮಾಡಿದ್ದೀನಿ ಮುಂಚೆ ಬಟ್ ಈಗ ಏನಾಗುತ್ತೆ ಅಂದರೆ ಈಗ ಒ ಟಿ ಟಿ ಪ್ಲ್ಯಾಟ್ಫಾರ್ಮ್ಸಲ್ಲಿ ನೀವು ನೋಡ್ತಿದ್ದೀರ ಬರ್ತಿರುವಂಥ ಕಂಟೆಂಟ್ ನಾವು ಮುಂಚೆ ಹೇಳ್ತಿದ್ವಿ ನಾವು ಈ ಸ್ಟೇಟ್ ಜೊತೆ ಆ ಸ್ಟೇಟ್ ಜೊತೆ ಬೇರೆ ಭಾಷೆಗಳ ಜೊತೆ ಏನೋ ಫೈಟ್ ಮಾಡ್ತಾ ಇದ್ದೀವಿ ನಮ್ಮ ಸಿನಿಮಾಗಳನ್ನ ನಿಲ್ಲಿಸೋಕ್ಕೆ ಬಟ್ ಇವಾಗ ಇಂಟರ್ನ್ಯಾಷನಲ್ ಕಂಟೆಂಟ್ ಇರುತ್ತೆ ನಾನು ಹೇಳಿದಂಗೆ ಪ್ರತಿಯೊಂದು ಮಗುನೂ ಯಾವುದೋ ಒಂದು ಕೊರಿಯನ್ ವೆಬ್ ಸೀರೀಸ್ ಡೈಲಾಗ್ ಹೇಳುತ್ತೆ ಚಿಕ್ಕ ಚಿಕ್ಕ ಮಗು

ಒಳ್ಳೆ ಅದೇ ನಾವು ಅಷ್ಟೇ ನಾವು ಮಾಡ್ತೀವಿ ಅಂತ ಅದನ್ನೇ ಅಂತ ಡಿಮ್ಯಾಂಡ್ ಮಾಡೋದ್ ಕಷ್ಟ ಆಸೆ ರಿಕ್ವೆಸ್ಟ್ ಮಾಡಬಹುದು ಎಲ್ಲರೂ ಬಂದು ನಿಂತ್ಕೊಳ್ಳಿ ಇಂಡಸ್ಟ್ರಿಗೆ ಯಾವ್ದೇ ಸಿನಿಮಾಗ್ ನಾನು ಅಂತ ಅಲ್ಲ ಯಾವುದೇ ಒಳ್ಳೆ ಸಿನಿಮಾ ಬಂದಾಗ ನಾವೆಲ್ಲರೂ ಜೊತೆಗೆ ಇಂಡಸ್ಟ್ರಿಗೂ ಒಳ್ಳೆ ಬೆಳವಣಿಗೆ ಅಂತ ಜನಕ್ಕೆ ಆ ಬಂದು ಸಿನಿಮಾ ಮಾಡೋದಕ್ಕೆ ಅದು ಒಂದು ಇನ್ಸ್ಪಿರೇಷನ್ ಆಗುತ್ತೆ ಸೊ ಡಿಮ್ಯಾಂಡ್ ಮಾಡೋದಕ್ಕಾಗಲ್ಲ ಬಟ್ ಎಲ್ಲರೂ ಜೊತೆಗೆ ನಿಂತು ಸಂತೋಷ